Hello viewers, ಎಲ್ರಿಗೂ ನಮಸ್ಕಾರ. ಬನ್ನಿ, ತುಂಬ ದಿನ ಆಯಿತು, ಸ್ವಲ್ಪ ನೆಗೆಟಿವ್ ಎನರ್ಜಿ ಇಲ್ಲಿ ಫೀಲ್ ಆಗ್ತಾಯಿದೆ. ಸೊ ನಿಮ್ಮ ಆರ ಮತ್ತು ಈ ಸ್ಪೇಸ್ನ ಆರಾನ ಕ್ಲೆನ್ಸ್ ಮಾಡೋಣ. ಓಂ ಕ್ರೀಮ್ ಕಾಳಿಕಾಯ ನಮಃ, ಕ್ರೀಮ್ ಕಾಳಿಕಾಯ ನಮಃ, ಓಂ ಕ್ರೀಮ್ ಕಾಳಿಕಾಯ ನಮಃ. Dear universe, please cleanse all my viewers auras. If anything attached or sent negative energy to them, immediately pull out and send it to the divine light that never ever come back again. Thank you. It's done, it's done, it's done. So ಎಲ್ಲ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ನಾಮ ಜಪ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತು ನಿಮ್ಮ ಕುಲದೇವರ ಮೆಸೇಜನ್ನು ನಾನಿವತ್ತು ತೊಗೊಂಬಂದಿದ್ದೀನಿ. ಏನು ಗೊತ್ತಿಲ್ಲ, ಆ ಒಂದು ಮೆಸೇಜ್ ಚಾನಲ್ ಆಯಿತು. ಹಾಗಾಗಿ ನಿಮ್ಮ ಕುಲದೇವರು ನಿಮಗೆ ಏನು ಹೇಳ್ತಿದ್ದಾರೆ ಅಂತ ಹೇಳಿ ನೀವು ನಂಬ್ತೀರಾ ಅಥವಾ ಇಲ್ವಾ ಗೊತ್ತಿಲ್ಲ. ಕಾರ್ಡ್ ಶಫಲ್ ಮಾಡೋವಾಗ ಕಾರ್ಡು ಎಷ್ಟು ಬಂತು ಅಂದರೆ, ಸೊ ನಿಮ್ಮ ಕುಲದೇವರು ನಿಮಗೆ ತುಂಬ ತುಂಬ ಹೇಳಲಿಕ್ಕಿದ್ದಾರೆ. ಸೊ ಏನಾದರೂ ಲಾಂಗ್ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಬೈಕೋಬೇಡಿ, ಇದು ನನ್ನ ಕೈಲಿಲ್ಲ. ತುಂಬ ಕಾರ್ಡ್ಸ್ ಬಂತು. ಸೊ ಶಫಲ್ ಮಾಡುವಾಗ ನಾನು ಹಂಗೂ ಒಂದು ಸ್ವಲ್ಪ ಕಾರ್ಡ್ ನೆಗ್ಲೆಕ್ಟ್ ಮಾಡಿದೆ, ಬಟ್ ಇದಕ್ಕಿದ್ದಂಗೆ ನಾ ಹಚ್ಚಿದ ಕ್ಯಾಂಡಲ್ ಆಫ್ ಆಗೋಯ್ತು. ಮತ್ತು ಶಫಲ್ ಮಾಡಿ ಆ ಕಾರ್ಡ್ಸ್ನ ತೊಗೋಬೇಕಾಯಿತು. ಹಾಗಾದರೆ ಬನ್ನಿ, ಏನೇನು ಹೇಳಿ ಆದಷ್ಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅದನ್ನು ಮೀರಿ ನಿಮ್ಮ ಕುಲದೇವರು ಏನು ಹೇಳ್ತಾರೆ ಅದು ನಿಮಗೆ ತಲುಪಿಸೋದು ನನ್ನ ಜವಾಬ್ದಾರಿ. ನಿಮ್ಮ ಕುಲದೇವರ ಹೆಸರನ್ನು ಮನಸ್ಸಲ್ಲಿ ಮೂರು ಬಾರಿ ಸ್ಮರಿಸ್ಕೊಳ್ಳಿ. ನಿಮ್ಗೆ ಏನು ಕ್ವಶನ್ ಇದೆ, ನೀವು ಯಾವುದು ಯಾವ ಮೆಸೇಜನ್ನು ಅವರಿಂದ ತಿಳ್ಕೊಬೇಕು ಅಂತಿದ್ದೀರಾ ಅದನ್ನು ಅವ್ರು ಕೇಳಿ ಅದಕ್ಕೆ ನನಗೆ ಉತ್ತರ ದೊರಕಿಸ್ಕೊಡಮ್ಮ, ಅಥವಾ ದೊರಕಿಸ್ಕೊಡು ದೇವ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೆಸೇಜ್ ಇದನ್ನು ವಿಡಿಯೋನ ಪಾಸ್ ಮಾಡಿ ಕೇಳ್ಕೊಂಡು ಮತ್ತೆ ಆನ್ ಮಾಡಿ, ಆಯಿತಾ? ಸೊ ಹಾಗಿದ್ರೆ ಬನ್ನಿ, ಫಸ್ಟ್ ಕಾರ್ಡು. ನಿಮ್ಮ ಜೀವನದಲ್ಲಿ ಮೂರು ಜನರಿಂದ ನೀವು ತುಂಬ ನೋವನ್ನು ಅನುಭವಿಸಿದ್ದೀರಾ. ನಿಮ್ಮ ಹಾರ್ಟ್ ಬ್ರೇಕ್ ಆಗಿದೆ ಇಲ್ಲಿ. ಸೊ ನೋಡಿ, ಇಲ್ಲಿ ತುಂಬ ನೋವಿನಿಂದ ಇದ್ದೀರಾ. ನಿಮ್ಮ ಜೀವನದಲ್ಲಿ ನಿಮ್ಮ ಸುತ್ತಮುತ್ತ ಎಲ್ಲ ಒಳ್ಳೆಯದೇ ಇದ್ದರೂ ಕೂಡ ನಿಮಗೆ ಅದು ಈ ಮೂವರ ಮೋಸದಿಂದ ಅತ್ಯಂತ ದುಃಖಿತರಾಗಿದ್ದೀರಾ. ಅದಕ್ಕೆ ಹೆಚ್ಚು ಗಮನ ಕೊಡ್ತಾ ಇದ್ದೀರಾ. ಇನ್ನು ಉಳಿದಿರೋ ಅಂತಹ ಇಲ್ಲಿ ಎರಡು ಕಪ್ಪಲ್ಲಿ ಬ್ಲೆಸ್ಸಿಂಗ್ಸ್ ಇದೆ, ಅದರಲ್ಲಿ ಪಾಸಿಟಿವಿಟಿ ಇದೆ. ಬಟ್ ನೀವು ಅದನ್ನು ಗಮನ ಹರಿಸ್ತಾ ಇಲ್ಲ. ಯಾಕೆಂದರೆ ಈ ಮೂರು ಜನರಿಂದ ನಿಮಗೆ ಆದಂತಹ ಮೋಸದ ಬಗ್ಗೆ ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಅದರಿಂದ ಹೊರಗಡೆ ಬರಲಿಕ್ಕೆ ನೀವು ನಿಮ್ಮ ಮನೆ ದೇವರ ಹತ್ರ ನನಗೆ ಬೆಳಕನ್ನು ತೋರಿಸು, ಇದರಿಂದ ಹೊರಗಡೆ ತಗೊಂಬ ಅಂತ ಕೂಡ ಇಲ್ಲಿ ಕೇಳಿದ್ದೀರಾ. ಸೊ ಇದರಿಂದ ಆಗಿರುವಂತಹ ನೋವು ಹೇಳೋದಕ್ಕೆ ಅಸಾಧ್ಯ. ತುಂಬ ನೋವು ಪಡ್ತಾ ಇದ್ದೀರಾ, ತುಂಬ ದೇವರ ನಿಮ್ಮ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀರಾ. ಸೊ ದೇವ್ರಿಗೂ ಕೂಡ ತುಂಬ ಇದ್ರ ಬಗ್ಗೆ ನೋವಿದೆ. ಅವ್ರು ಅದಕ್ಕೋಸ್ಕರನೇ ನಿಮಗೆ ಅವರು ಧೈರ್ಯ ತುಂಬೋದಕ್ಕೋಸ್ಕರ ಈ ಮೆಸೇಜು ನಿಮ್ಮ ಮುಂದೆ ಬಂದಿದೆ. ಸೊ ಅದೆಲ್ಲವನ್ನು ಅವರು ನಿಮ್ಮ ಕುಲದೇವರು ಹೇಳ್ತಾ ಇದ್ದಾರೆ. ನಿಮ್ಗೆ ಏನು ಮೋಸ ಆಗಿದೆ, ಲಾಸ್ ಆಗಿದೆ, ನಿಮ್ಮ ಜೀವನ ಸ್ಟಕ್ ಆಗಿದೆ, ಅದೆಲ್ಲದಕ್ಕೂ ಆದಷ್ಟು ಬೇಗ ನೀವು ನಿಮ್ಮ ಕುಲದೇವರ ದರ್ಶನ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದೆ. ಅವ್ರು ಕರೀತಾ ಇದ್ದಾರೆ ನಿಮ್ಮನ್ನು. ನೀವು ಹೋಗೋದಕ್ಕೆ ತುಂಬ ಅಡೆತಡೆಗಳೇ ಬಂದಿದೆ. ಯಾಕಂದರೆ ಇಲ್ಲಿ ನಿಮ್ಗೆ ಇದೆಲ್ಲ ಆಗಬೇಕಿತ್ತಲ್ಲ, ಸೊ ನೀವು ಅಲ್ಲಿಗೆ ಹೋಗಿ ಬಂದಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ. ಆ ತಾಯಿ ನಿಮ್ಮ ಕುಲದೇವರು ನಿಮ್ಮನ್ನು ರಕ್ಷಣೆ ಮಾಡೋರು. ಬಟ್ I don't know, ನಿಮ್ಮ ಇಲ್ಲಿ ಕರ್ಮ ಅಂತ ಹೇಳಿ ಬರ್ತಾ ಇದೆ. ಅದು ಕರ್ಮ ಅಂದ ತಕ್ಷಣ ಕೆಟ್ಟದ್ದೇ ಅಂತ ಏನಿಲ್ಲ, ಅದು ಈಗ ಮಾಡಿರೋ ಅಂಥದ್ದು ಅಂತ ಏನಿಲ್ಲ, ಹಿಂದಿನ ಜನ್ಮದಲ್ಲೂ ಆಗಿರ್ಬೋದು, ನಿಮ್ಮ ಪಾಸ್ಟ್ ಲೈಫಲ್ಲಿ ಆಗಿರಬಹುದು. ಹಾಗಾಗಿ ಅದನ್ನು ಏನು ಮಾಡಿ, ನಿಮ್ಮ ಮನೆ ದೇವರ ದರ್ಶನ ಮಾಡಿ, ಸಂಕಲ್ಪ ಮಾಡ್ಕೊಳ್ಳಿ. ಆ ದೇವರಲ್ಲಿ ಮೊರೆ ಇಟ್ಟು ಎಲ್ಲವನ್ನ ಸರೆಂಡರ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇವರ ಮುಖದಲ್ಲಿ ತುಂಬ ಪ್ರಸನ್ನತೆ ಇದೆ. ಅವರು ಹ್ಯಾಂಗ್ ಆಗಿದ್ದಾರೆ, ಉಲ್ಟಾ ಆಗಿದ್ದಾರೆ, ಆದರೂ ಕೂಡ ಅವರ ಆರ ಸ್ಟ್ರಾಂಗ್ ಇದೆ, ಶೈನ್ ಆಗ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿ ನಿಮ್ಮ ಕುಲದೇವರು ಹೇಳ್ತಾ ಇದ್ದಾರೆ, ಬಂದು ನನ್ನ ದರ್ಶನ ಮಾಡಿ, ನೀನು ಏನೇನೆಲ್ಲ ನೋವು ದುಃಖ ನಿನ್ನ ಏನೇನೆಲ್ಲ ನಿನ್ನ ಕೈಲಿ ಆಗ್ತಾ ಇಲ್ಲ ಅದನ್ನೆಲ್ಲ ನನಗೆ ಸರೆಂಡರ್ ಮಾಡಿದ್ರೆ ನೀನು ನಿನ್ನನ್ನು ನಾನು ಕಾಪಾಡ್ತೀನಿ. ಸರೆಂಡರ್ ಎಲ್ಲವನ್ನ ದೇವರ ಪಾದಕ್ಕೆ ಅರ್ಪಿಸಿ ಬನ್ನಿ. ಅವರೇ ಹೇಳ್ತಾ ಇದ್ದಾರೆ, ಬನ್ನಿ ನನ್ನ ಹತ್ರ, ನಾನು ನಿಮ್ಮನ್ನು ಕಾಪಾಡ್ತೀನಿ. ಯಾಕಂದರೆ ಕುಲದೇವರು ನಿಮ್ಮನ್ನು ಆ ಕುಲದಲ್ಲಿ ಹುಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಥವಾ ನೀವು ಮದುವೆಯಾಗಿ ಬಂದಿದ್ದರೆ ನಿಮಗೆ ಒಂದು ಜೀವನ ಕೊಟ್ಟಿದ್ದಾರೆ, ಒಂದು ಫ್ಯಾಮಿಲಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಅವರನ್ನು ಮರ್ತಿದ್ದೀರಾ, ಅದು ಕೂಡ ಈ ಸಮಸ್ಯೆಗೆ ಒಂದು ಕಾರಣ ಆಗಿದೆ. ಯಾಕಂದರೆ ಈಗ ನಮ್ಮ ಅಪ್ಪ ಅಮ್ಮನ ಮರ್ತಂಗೆ ನಾವು ನಮ್ಮ ಕುಲದೇವರನ್ನು ಮರ್ತರೆ, ನಾವು ಯಾವುದೇ ದೇವರನ್ನು ಪೂಜೆ ಮಾಡ್ತಾಯಿದ್ರು ಅಥವಾ ಯಾವುದೇ ಒಂದು ರಿಚುವಲ್ ಮಾಡ್ತಾ ಇರಲಿ, ದೇವ್ರಿಗೆ ದೀಪ ಹಚ್ಚಿದಾಗಲೂ ಕೂಡ ಫಸ್ಟು ನಾವು ನಮ್ಮ ಕುಲದೇವರನ್ನು ನೆನೆಸ್ಕೋಬೇಕು. ಒಂದು ಅವ್ರಿಗೇನು ತುಂಬ ನೈವೇದ್ಯ ಮೃಷ್ಟಾನ್ನ ಭೋಜನ ಎಲ್ಲ ಕೊಡಬೇಕು ಅಂತಿಲ್ಲ. ನಿಮ್ಮ ಹತ್ರ ಏನಿದೆ, ಒಂದು ಬೆಲ್ಲ ಅಥವಾ ಕಡಲೆ, ಸಕ್ಕರೆ, ಒಂದು ಹಣ್ಣು, ಒಂದು ಬಾ ಈ ಥರ ಮನೇಲಿ ಏನಿದೆ ಅದನ್ನು ಒಂದು ನೈವೇದ್ಯವಾಗಿಟ್ಟು ದೀಪ ಹಚ್ಚಿ ನನಗೆ ಆಶೀರ್ವಾದ ಮಾಡು ತಾಯಿ, ನಾನು ಏನೇ ಕೆಲಸಕ್ಕೆ ಹೋದರೂ ನನಗೆ ಜಯ ಕೊಡು, ನನಗೆ ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಡು ಅಂತ ನೀವು ಇಷ್ಟು ಕೇಳಿಕೊಂಡ್ರು ಸಾಕು, ಅವ್ರ ಮನಸ್ಸು ಕರಗಿ ಹೋಗುತ್ತೆ. ಯಾಕಂದರೆ ಅವ್ರು ಅವರ ಕುಲದಲ್ಲಿ ನಿಮಗೆ ಜಾಗ ಕೊಟ್ಟಿದ್ದಾರೆ, ಯಾಕಂದರೆ ನಿಮ್ಮ ಬಗ್ಗೆ ಪ್ರೀತಿ ಇರೋದಕ್ಕೆ. ಹಾಗಾಗಿ ನೀವು ಇಷ್ಟು ದಿನ ಅವರನ್ನು ನೆಗ್ಲೆಕ್ಟ್ ಮಾಡಿದ್ದೀರಾ. ಅವರಿಲ್ಲಿ ಹೇಳ್ತಾ ಇದ್ದಾರೆ, ಪ್ರತಿದಿನ ನೀನು ಪೂಜೆ ಮಾಡಿದಾಗ ನನ್ನ ಹೆಸರನ್ನು ಹೇಳು. ಬೇರೆ ನಿಮ್ಮ ಇಷ್ಟದೇವರು ಯಾರೇ ಇರಬಹುದು, ನೀವು ಅವರ ಜೊತೆಗೆ ನಿಮ್ಮ ಕುಲದೇವರು ಯಾರು ಅಂತ ನಿಮಗೆ ಗೊತ್ತಿದ್ರು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಹೇಳ್ಕೊಳ್ಳಿ, ನನ್ನ ಕುಲದೇವರು ಯಾರಿದ್ದಾರೋ ಅವ್ರಿಗೆ ನಾನು ನನ್ನ ಮನಃಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ ಹೇಳ್ತೀನಿ, ನಮಸ್ಕಾರ ಮಾಡ್ತೀನಿ, ನನ್ನನ್ನು ಕಾಪಾಡು ಅಂತ ಕೇಳಿಕೊಂಡ್ರೆ ಅವ್ರು ಎಲ್ಲಿದ್ದರೂ ಓಡಿ ಓಡಿ ಬರ್ತಾರೆ ನಿಮ್ಮ ಹತ್ರ. ಈಗ ಅಪ್ಪ ಅಮ್ಮ ಮಕ್ಕಳು ಕಷ್ಟ ಅಂದರೆ ಹೇಗೆ ಓಡೋಡಿ ಬರ್ತಾರೆ, ಹಾಗೆ ಕುಲದೇವರು ಕೂಡ ಹಾಗೆ. ಹಾಗಾಗಿ ನೀವು ಅದು ಅವರನ್ನು ಮರ್ತಿದ್ದೀರಾ, ತುಂಬ ದಿವಸಗಳಿಂದ ಅವರನ್ನು ಹೋಗಿ ದರ್ಶನ ಮಾಡಿಲ್ಲ. ಹಾಗಾಗಿ ಅವರಿಲ್ಲಿ ಹೇಳ್ತಾ ಇದ್ದಾರೆ, ಒಂದು ಸಾರಿ ಬನ್ನಿ, ನನ್ನ ನನಗೆ ಎಲ್ಲ ಸರೆಂಡರ್ ಮಾಡಿ, ನಾನು ನಿಮಗೆ ರಕ್ಷಣೆಯನ್ನು ಕೊಡ್ತಾ ಇದ್ದೀನಿ. ಅದೆಷ್ಟು ಫಾಸ್ಟಾಗಿ ಅಂತಂದರೆ, ಈಗ ಏನು ಇಷ್ಟು ದಿನ ನೀವು ಸ್ಟಕ್ನೆಸ್ ಫೀಲ್ ಆಗ್ತಾ ಇದ್ದೀರಾ, ನೀವು ಹೋಗಿ ಬಂದರೆ ಆ ಎಲ್ಲ ಕೆಲಸಗಳು ದಿಢೀರ್ ಅನ್ನಂಗೆ ನೋಡಿ ಇಲ್ಲಿ ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾ ಇದ್ದಾರೆ. ಈ ರೀತಿ ಈ ಎನರ್ಜಿಗೆ ನೀವು ಬರ್ತೀರಾ. ಎಲ್ಲಿ ಸ್ಟಕ್ ಆಗಿದೆ ಅಂತಂದರೆ ನೀವು ಅವರನ್ನು ಹೋಗಿ ದರ್ಶನ ಮಾಡಿಲ್ಲ ಅಂತನೋ ಅಥವಾ ಅವರನ್ನು ನೆನಪಿಸ್ಕೋತಾ ಇಲ್ಲ ಅಂತನೋ ಆ ಬೇಜಾರಿದೆ. ನೀವು ಒಂದು ಸರಿ ಅಲ್ಲಿಗೆ ಹೋಗಿ ಬಂದರೆ ನೋಡಿ ನಿಮ್ಮ ಜೀವನ ಈ ರೀತಿ ಇಷ್ಟು ಫಾಸ್ಟಾಗಿ ಏನಾಗತ್ತೆ, ಮೂವ್ ಆಗೋದಕ್ಕೆ ಶುರುವಾಗತ್ತೆ. ಮತ್ತು ಇಲ್ಲಿ ನಿಮ್ಮ ಫ್ಯಾಮಿಲಿನಲ್ಲಿ ಯಾರ್ಯಾರು ಮದುವೆ ಆಗಿಲ್ಲ ಅಂತನೋ ಅಥವಾ ಮದುವೆಗೋಸ್ಕರ ಎದುರು ನೋಡ್ತಾ ಇದ್ದೀರಾ, ಅವ್ರಿಗೂ ಇಲ್ಲಿ ನಿಮ್ಮ ಮನೆ ದೇವರ ಆಶೀರ್ವಾದ ಸಿಗ್ತಾ ಇದೆ. ಇನ್ನು ನಾಲ್ಕು ತಿಂಗಳು, ನಾಲ್ಕು ವಾರ, ನಾಲ್ಕು ದಿನ, ಕೆಲವ್ರಿಗೆ ನಾಲ್ಕು ದಿನ ಬರ್ತಾ ಇದೆ, ಕೆಲವ್ರು ನಾಲ್ಕು ವಾರ, ಕೆಲವ್ರು ನಾಲ್ಕು ತಿಂಗಳು, ಸೊ ಇನ್ನು ಕೆಲವ್ರಿಗೆ ನಾಲ್ಕು ವರ್ಷ ಅಂತ ಹೇಳ್ತಿದ್ದಾರೆ. ಸೊ ನಾಲ್ಕು ವರ್ಷ ಅಂತ ಡಿಸಪಾಯಿಂಟ್ ಆಗಬೇಡಿ, ಹೋಗಿ ನಿಮ್ಮ ದೇವರಿಗೆ, ಮನೆ ದೇವರಿಗೆ ಕೈ ಮುಗಿರಿ, ಸರೆಂಡರ್ ಮಾಡಿ. ಆದಷ್ಟು ಬೇಗ ನಮಗೆ ಮದುವೆ ಆಗಬೇಕು ಅಂತ ಇದ್ದರೆ ಕೇಳ್ಕೊಳ್ಳಿ, ಖಂಡಿತ ಅದು ಆಗ್ತಾಯಿದೆ. ಯಾರಾದರೂ ನಿಮ್ಮ ಮತ್ತು ಮದುವೆ ಆಗಿರೋರು ನಿಮ್ಮಲ್ಲಿ ನಿಮ್ಮ ಬಾಂಧವ್ಯದಲ್ಲಿ ಏನಾದರೂ ಬಿರುಕುಂಟಾಗಿದ್ದರೆ ಅದು ಕೂಡ ಇಲ್ಲಿ ಒಂದಾಗ್ತಾ ಇದೆ, ನಿಮ್ಮನ್ನು ಒಂದು ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮ ಮನೆಯಲ್ಲಿ ಇಲ್ಲಿ ಮನೆ ಚಿತ್ರ ಇರ್ಬೆ ಇದೆ ನೋಡ್ತಾ ಇದ್ದೀರಾ. ಸೊ ಯಾರಾದರೂ ಇಲ್ಲಿ ಮನೆ ಕಟ್ಟಿಸ್ಬೇಕು ಅಥವಾ ಮನೆ ಕೊಂಡ್ಕೋಬೇಕು ಅಂತ ಇದ್ದರೆ ಸೊ ಅದು ಕೂಡ ಇಲ್ಲಿ ನಡೀತಾ ಇದೆ. ಸೊ ಮನೆ ಕಟ್ಟಿಸುವಂತಹ ಅವಕಾಶಗಳು ದೇವರು ನಿಮಗೆ ಇಲ್ಲಿ ಕೊಡ್ತಾ ಇದ್ದಾರೆ.
ಮತ್ತು ಇಲ್ಲಿ ಬ್ಯಾಲೆನ್ಸ್ ಆಗ್ತಾಯಿದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ, ಚಿಕ್ಕವರು ಮತ್ತು ದೊಡ್ಡವರು ಅವರ ಮಧ್ಯೆ ಭಿನ್ನಾಭಿಪ್ರಾಯ ಇತ್ತು, ಅದನ್ನು ತಾಯಿ ಬಗೆಹರಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕಪ್ಪಲ್ಲೂ ಕೂಡ ಹೂವು ಅರಳಿದೆ. ನಿಮ್ಮಲ್ಲಿ ನಿಮ್ಮ ಜೀವನಕ್ಕೆ ಸಮೃದ್ಧಿ ಬರ್ತಾ ಇದೆ ಮತ್ತು ಬ್ಯಾಲೆನ್ಸ್ ಬರ್ತಾ ಇದೆ. ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ನೀವು ಯಾವುದೋ ನೀವು ವಾಸ ಮಾಡಿದಂಥ ಸ್ಥಳಕ್ಕೆ ನೀವು ಹೋಗಿ ಬರಬೇಕು ಅಂತ ಹೇಳಿ ಇಲ್ಲಿ ನಿಮ್ಮ ಕುಲದೇವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ನಿಮ್ಮ ಸಂಬಂಧದ ನಿಮ್ಮ ಅಜ್ಜಿ ಮನೆಯೋ, ನಿಮ್ಮ ತಂದೆ ಮನೆ ಕಡೆನೋ ಅಥವಾ ತಾಯಿ ಮನೆ ಕಡೆನೋ ಅಜ್ಜಿ ಮನೆಗೆ ಹೋಗಿ ಬರಬೇಕು. ಅಲ್ಲಿ ಅಲ್ಲಿಗೆ ಹೋಗಿ ಬಂದಮೇಲೆ ಆ ದೇವರ ದರ್ಶನ ಮಾಡಿದ್ಮೇಲೆ ನಿಮ್ಮ ಜೀವನ ಈ ರೀತಿ ಹೂವಿನಂತೆ ಅರಳತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಹೋಗಿ ನೆಗ್ಲೆಕ್ಟ್ ಮಾಡದೆ, ಮತ್ತು ಕೆಲವರು ಇಲ್ಲಿ ಪ್ಲ್ಯಾನ್ ಕೂಡ ಮಾಡ್ತಾ ಇದ್ದಾರೆ, ಆದರೆ ಹೋಗೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹಾಗಾಗಿ ಮನೆಯಲ್ಲೇ ಅಮ್ಮ ತಾಯಿ ನಿಮ್ಮನ್ನು ನೋಡೋಕೆ ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಸಮಯ ಆಗಿ ಬರ್ತಾಯಿಲ್ಲ, ದಯವಿಟ್ಟು ನನ್ನನ್ನು ನಿಮ್ಮನ್ನು ನೋಡೋದಕ್ಕೆ ಕರೆಸ್ಕೊಳ್ಳಿ ಅಂತ ಹೇಳಿ ಕೈ ಮುಗೀರಿ. ಆ ಕ್ಷಣದಲ್ಲಿ ನೀವು ನಿಮಗೆ ಹೋಗೋದಕ್ಕೆ ಅವಕಾಶ ಸಿಗತ್ತೆ. ಸೊ ಇಲ್ಲಿ ಅಬಂಡನ್ಸ್ ನೋಡಿ, ಇಲ್ಲಿ ಪೆಂಟಕಲ್ಸ್, ಪೆಂಟಕಲ್ಸ್ ಮೀನ್ಸ್ ಹಣ. ನಿಮ್ಮ ಜೀವನದಲ್ಲಿ ಯಾವುದೋ ಬರಬೇಕಾಗಿರೋ ಹಣ ಸ್ಟಕ್ ಆಗಿದೆ ಬೇರೆಯವ್ರ ಹತ್ರ, ಅದು ಬರ್ತಿಲ್ಲ ಬರ್ತಿಲ್ಲ ಅಂತ ಹೇಳಿ ತುಂಬ ಕೊರಗ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಯಾರು ಆ ರೀತಿ ಇದೆ, ಸೊ ಸಲ ಅದನ್ನು ಕ್ಲೇಮ್ ಮಾಡ್ಕೊಳ್ಳಿ. I received my money with the grace of my kuladevatha. ನನ್ನ ಕುಲದೇವರ ಆಶೀರ್ವಾದದಿಂದ ನಮ್ಮ ಹಣ ನಮಗೆ ತಲುಪಿದೆ ಅಂತ ಹೇಳಿ ಅಫರ್ಮೇಷನ್ನ ಬಕ್ ಏನು ನಂಬಿಕೆಯಿಂದ ಮಾಡಿ. ಅಫರ್ಮೇಷನ್ ಹೇಳ್ತಾ ಇದ್ದೀವಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಂದರೆ ಖಂಡಿತ ನಂಬಿಕೆ ಇಲ್ಲ ಅಂದರೆ ಆಗೋದೇ ಇಲ್ಲ. ನಂಬಿಕೆಯಿಂದ ಭಕ್ತಿಯಿಂದ ಈ ಅಫರ್ಮೇಷನ್ನ ಮಾಡಿ. ಮತ್ತು ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಲು ಇಲ್ಲಿ ಡೆವಲಪ್ ಆಗ್ತಾ ಇದೆ. ಜನರಿಗೆ ನೀವು ಏನು ಹೇಳಬೇಕು ಅಂತಿದ್ದೀರ ಅದನ್ನು ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತು ಇಲ್ಲ ಅವರು ನಿಮ್ಮ ಕುಲದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಮಣಿಪುರ ಚಕ್ರ ಎಲ್ಲ ನಮ್ಮ ಗ ಏನು ಜಾಬು, ಕರಿಯರು, ಹಣ, ನಮ್ಮ ಸಂಬಳ ಅಥವಾ ಏನಾದರೂ ಸಂಪಾದನೆ ಇದೆಲ್ಲ ಸಂಬಂಧಪಟ್ಟಿದ್ದು ನಮ್ಮ ಮಣಿಪುರ ಚಕ್ರದಲ್ಲಿ. ಹಾಗಾಗಿ ನಿಮ್ಮ ಮಣಿಪುರ ಚಕ್ರವನ್ನು ಇಲ್ಲಿ ಕ್ಲೆನ್ಸ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಬರ್ತಾ ಇದೆ. ಚಕ್ರ ಮೆಡಿಟೇಷನನ್ನು ಖಂಡಿತ ಮಾಡಿ. ಮತ್ತು ಇಲ್ಲಿ ರೆಡ್ ಕಲರ್ ಇದೆ, ಮೂಲ ಮೂಲಾಧಾರ ಚಕ್ರ. ಮೂಲಾಧಾರ ಚಕ್ರ ಬ್ಲ್ಯಾಕ್ ಆಗಿದೆ ಕೆಲವರಿಗೆ. ನಮ್ಮ ಮೂಲ ಅಂತಂದರೆ ಒಂದು ಬೇರಿಗೆ ಗಿಡಕ್ಕೆ ಹೇಗೆ ಬೇರು ಆಧಾರನ ಅದೇ ಥರ ನಮಗೆ ಮೂಲಾಧಾರ ಚಕ್ರ ಬೇಸು, ಅದೇ ಫಸ್ಟು ಚಕ್ರ ಕೆಳಗಡೆಯಿಂದ. ಅಂದರೆ ನಾವು ಅದ್ರ ಬಗ್ಗೆ ಐಡಿಯಾ ಇಲ್ಲ ಅನ್ನೋರಿಗೆ ಮೂಲಾಧಾರ ಚಕ್ರ ಅಂದರೆ ನಾವು ಕೂತಾಗ ನೆಲಕ್ಕೆ ನಮ್ಮ ದೇಹದ ಯಾವ ಭಾಗ ತಾಗುತ್ತೆ ಆ ಭಾಗದಲ್ಲಿ ಮೂಲಾಧಾರ ಚಕ್ರ ಇರುತ್ತೆ. ನೀವು ಆ ಜಾಗಕ್ಕೆ ಗಮನವನ್ನು ಕೊಡ್ತಾ ನೀವು ಫೋಕಸ್ ಮಾಡ್ತಾ ಮೂಲಾಧಾರ ಚಕ್ರ ಅದನ್ನು ಏನು ಬೀಜ ಮಂತ್ರನ ಪಠಿಸ್ತಾ ಬಂದರೆ ಆ ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗುತ್ತೆ, ನಿಮ್ಮ ಜೀವನದಲ್ಲಿ ಸ್ಥಿರತೆ ಬರುತ್ತೆ, ಅಬಂಡನ್ಸ್ ಬರುತ್ತೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದೆಲ್ಲ ಕೂಡ ಬರೋದಕ್ಕೆ ದಾರಿ ಆಗುತ್ತೆ. ಸೊ ಹಾಗಾಗಿ ಚಕ್ರ ಮೆಡಿಟೇಷನ್ನು ಮಾಡೋದಕ್ಕೆ ಶುರು ಮಾಡಿ. ನೈನ್ ಅನ್ನೋದು ಶುಕ್ರ ಗ್ರಹದ ನಂಬರು, ಮತ್ತು ಮಹಾಲಕ್ಷ್ಮೀ ತಾಯಿ ನಿಮಗೆ ಒಲಿದು ಬರ್ತಾ ಇದ್ದಾರೆ. ಎನರ್ಜಿನ ಕ್ಲೇಮ್ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ಹಾಗೆ ಇನ್ನೊಂದು ಕಾರ್ಡ್ ಕೂಡ ಪೆಂಟಕಲ್ಸ್ದೇ ಬಂದಿದೆ. ಸೊ ಹಾಗಾಗಿ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಂಗೆ ಏನೇನೆಲ್ಲ ಸಮಸ್ಯೆಗಳಿದೆ ಅದನ್ನು ನಿಮ್ಮ ಮನೆ ದೇವರು ಖಂಡಿತ ಖಂಡಿತ ಪರಿಹಾರ ಮಾಡ್ತಾ ಇದ್ದಾರೆ. ನಂಬಿ ಅವರನ್ನು. ಮತ್ತು ನಿಮ್ಮ ಫ್ಯಾಮಿಲಿಗೆ ನಿಮ್ಮ ವಂಶಜರಿಂದ ಯಾವುದಾದ್ರೂ ಆಸ್ತಿ ಬರಬೇಕು ಅಂತ ಇದ್ದರೆ ಅದು ನಿಮಗೆ ಬಂದು ತಲುಪುತ್ತೆ. ನಿಮ್ಮ ಫ್ಯಾಮಿಲಿಗೆ ಸ್ಟೆಬಿಲಿಟಿ ಬರ್ತಾ ಇದೆ. ನಿಮ್ಮ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ದರೆ ಅದೆಲ್ಲ ಕ್ಲಿಯರಾಗಿ ನಿಮ್ಮ ಮಧ್ಯೆ ಸಾಮರಸ್ಯ ಬರ್ತಾ ಇದೆ. ಅದು ನಿಮ್ಮ ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ ಈ ಥರ ನಿಮ್ಮ ಸಂಬಂಧದಲ್ಲಿ ಏನಾದರೂ ಸ್ವಲ್ಪ ಮುನುಸು ಆ ಥರ ಏನಾದರೂ ಇದ್ದರೆ ಅದನ್ನು ಇಲ್ಲಿ ತಾಯಿ ನಿಮ್ಮ ಕುಲದೇವರು ದೂರ ಮಾಡ್ತಾ ಇದ್ದಾರೆ. ಮತ್ತು ನಿಮಗೆ ನೋಡಿ ಇಲ್ಲೂ ಕೂಡ ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಏನೇನೆಲ್ಲ ಸ್ಟಕ್ನೆಸ್ಸು, ನೆಗೆಟಿವ್ ಎನರ್ಜಿ ಜೊತೆ ನಿಮ್ಮ ಏನು ಅಟ್ಯಾಚ್ಮೆಂಟ್ ಇದೆ ಅದೆಲ್ಲವನ್ನು ಇಲ್ಲಿ ನಿಮ್ಮ ಕುಲದೇವರು ಈ ಕತ್ತಿಯಿಂದ ಕಟ್ ಮಾಡಿ ನಿಮ್ಮನ್ನು ಅದರಿಂದ ರಿಲೀಸ್ ಮಾಡಿ ನಿಮಗೆ ಸಂಪತ್ತು, ಅವರ ಆಶೀರ್ವಾದವನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಕುಲದೇವರನ್ನು ಮರಿಬೇಡಿ. ಸೊ ಇಲ್ಲಿ ಮತ್ತೆ ಇನ್ನೂ ಒಂದು ನಿಮ್ಮ ನಿಮಗೆ ಪೆಂಟಕಲ್ ಕಾರ್ಡೇ ಬಂದಿದೆ, ಕಿಂಗ್ ಆಫ್ ಪೆಂಟಕಲ್ಸ್. ನೀವು ಸಮೃದ್ಧಿ, ಅಬಂಡನ್ಸು, ಸಾಮರಸ್ಯ, ಕೆಲಸ, ಪ್ರೀತಿ ಎಲ್ಲ ವಿಷಯದಲ್ಲೂ ನಿಮ್ಮ ಜೀವನದ ಎಲ್ಲ ಏರಿಯಾಸಲ್ಲೂ ಕೂಡ ಇಲ್ಲಿ ನಿಮ್ಮ ಮನೆ ದೇವರಿಂದ ಆಶೀರ್ವಾದ ಸಿಗ್ತಾ ಇದೆ. ನೀವು ರಾಜ ರಾಣಿ ಈ ಒಂದು ಎನರ್ಜಿಗೆ ನಿಮ್ಮನ್ನು ಅವರು ಕರ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಯಾಕಂದರೆ ಅವ್ರಿಗೆ ನಿಮ್ಮ ಬಗ್ಗೆ ತುಂಬ ಪ್ರೀತಿ ಇದೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಡೈಲಿ ಪೂಜೆ ಮಾಡಿದಾಗ ಅವರನ್ನು ಖಂಡಿತ ನೆನೆಸ್ಕೋಬೇಕು. ಇದು ಪದೇ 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 ಬರ್ತಾ ಇದೆ. ಸೊ ಹಾಗಾಗಿ ಮತ್ತು ಇನ್ನೊಂದು ಬ್ಯಾಕ್ ಆಫ್ the ಡೆಕ್ಕಲ್ಲಿ ಇಲ್ಲೂ ಕೂಡ ಅದೇ ಬರ್ತಾ ಇದೆ. ಇಲ್ಲಿ ಯಾರೋ ಮೂರು ಜನರಿಂದ ನೀವು ಮೋಸ ಹೋಗಿದ್ರೆ ಇನ್ನು ಮುಂದೆ ಅವರಿಂದ ತುಂಬ ಹುಷಾರಾಗಿರಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಮಲಗಿದಾಗ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಖಂಡಿತ ಅದನ್ನು ಮಾಡಬೇಡಿ. ಯಾಕಂದರೆ ನಾವು ಮಲಗುವಾಗ ಏನು ಎನರ್ಜಿ ಕೊಟ್ಟು ಮಲಗ್ತೀವಿ ಅದು ಬೇಗ ನಮಗೆ ಜೀವನದಲ್ಲಿ ರಿಯಾಲಿಟಿ ರೂಪದಲ್ಲಿ ವಾಪಸ್ ಬರುತ್ತೆ. ಯಾಕಂದರೆ ಆಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ತುಂಬ ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ಮಲಗುವಾಗ ನೀವು ಪಾಸಿಟಿವ್ ಆಗಿ ಪಾಸಿಟಿವ್ ಅಫರ್ಮೇಷನ್ ಕೊಟ್ಕೊಂಡು ಮಲಗಿ ಅಂತ ಹೇಳಿ ನಿಮ್ಮ ಮನೆ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಆ ತಾಯಿಯನ್ನು ನೆನೆಸ್ಕೊಂಡು ಮಲಗಿ, ನಿಮ್ಮ ಕುಲದೇವರನ್ನು ನೆನಪಿಸ್ಕೊಂಡು ನಿಮ್ಗೆ ಏನಾಗಬೇಕು ಅದು ಆಗಿರೋ ರೀತಿ ಅಫಮ್ ಕೊಡ್ತಾ ಮಲಗಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೂ ಅಷ್ಟೇ ನೋಡಿ, ಇಲ್ಲಿ ಕೈ ಮುಗ್ದಿದ್ದಾರೆ. ಸೊ ನೀವು ನಿಮ್ಮ ದೇವರಿಗೆ ಸರೆಂಡರ್ ಆದರೆ ಖಂಡಿತ ನಿಮಗೆ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗತ್ತೆ. ಅಫರ್ಮೇಷನ್ನು ಪಾಸಿಟಿವಾಗಿ ಕೊಡಿ. ಫಾರ್ ಎಕ್ಸಾಂಪಲ್, ಈಗ ನೀವು ಯಾವುದೋ ಕೆಲಸಕ್ಕೆ ಹುಡುಕ್ತಾ ಇದ್ದೀರಾ, ಅಥವಾ ಟ್ರಾನ್ಸ್ಫರ್ ಆಗಬೇಕು ಅಂತ ಇದ್ದೀರಾ, ಅಥವಾ ಹಣ ಏನೋ ಬರಬೇಕಾಗಿದೆ ಅಂತ ಅನ್ಕೋತೀರಾ. ಮಲಗುವಾಗ ಏನು ಹೇಳ್ಕೊಂಡು ಮಲಗಬೇಕು? ನಿಮ್ಗೆ ಎಲ್ಲಿ ಕೆಲಸ ಆಗಬೇಕು ಅಂತ ಇರುತ್ತೆ ಆ ಪ್ಲೇಸಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ, ನನಗೆ ಸಂಬಳ ಹೆಚ್ಚಾಗಿದೆ, ಪ್ರತಿ ತಿಂಗಳು ನನ್ನ ಇನ್ಕಮು ಇಷ್ಟು ಲಕ್ಷ ಆಗಿದೆ, ಈ ಥರ ಅಫರ್ಮೇಷನ್ ಕೊಡ್ತಾ ಮಲಗಿದ್ರೆ ಬಹಳ ಬೇಗ ಅದು ಆಗ ಆಗುತ್ತೆ. ಯಾಕಂದರೆ ನಾವು ಮಲಗೋವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ತುಂಬ ಪವರ್ಫುಲ್ ಆಗಿರುತ್ತೆ. ಇನ್ನೇನು ನಿದ್ದೆ ಬರುತ್ತೆ ಅನ್ನೋವಾಗ ಬೇರೆ ಏನು ಯೋ ಏನನ್ನೂ ಯೋಚನೆ ಮಾಡದೆ ಅದನ್ನು ನೀವು ವಿಜುವಲೈಸ್ ಮಾಡ್ತಾ ಮಲಗಿ ನೋಡಿ. ಸೊ ನಿಮಗೆ ಅದು <coughs> ಗೊತ್ತಾಗುತ್ತೆ. ಸಾರಿ, ಸೊ ನಿಮ್ಮ ಮನೆ ದೇವರಿಂದನೇ ಬರ್ತಾ ಇರೋದು, ಇದು ನನ್ನದಲ್ಲ. ಸೊ ಮಲಗೋವಾಗ ನೋಡಿ, ಇಲ್ಲಿ ನನಗೆ ನಿಮ್ಗೇನಾಗಬೇಕು ಅಂತ ಹೇಳಿ ಮಲಗಿ ಅಂತ ಅವರು ಹೇಳ್ತಾ ಇದ್ದಾರೆ. ಏನೇನು ಗೈಡೆನ್ಸ್ ಬಂದಿದೆ ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಖಂಡಿತ ಇದು ನಿಮ್ಮ ಮನೆ ದೇವರಿಂದ ಬಂದಂತಹ ಮೆಸೇಜು. ಇದು ಯಾವುದ್ಯಾವುದು ನಿಮ್ಮ ನಿಮಗೆ ರೆಸೊನೇಟ್ ಆಯಿತು, ನೀವು ಯಾವ್ಯಾವುದಕ್ಕೆ ಕ್ವಶನ್ ಕೇಳಿದ್ರಿ ಅದನ್ನು ರೆಸೊನೇಟ್ ಆಯಿತಾ ಇಲ್ವಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಒಳ್ಳೊಳ್ಳೆ ಗೈಡೆನ್ಸ್ ಇಲ್ಲಿ ಬಂದಿದೆ. ಸೊ ನೋಡಿ, ಇದು ಕಾರ್ಡು ನನಗೆ ಹೇಳಬೇಕು ಅಂತ ಬರ್ತಾ ಇದೆ. ನೀವು ನಿಮ್ಮನ್ನು ನೀವೇ ದಾರದಿಂದ ಸುತ್ತಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಿಂತಿದ್ದೀರ, ನೀವೇ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಹಾಗಾಗಿ ನಿಮ್ಮ ದುಃಖ ನೋವು ಎಲ್ಲವನ್ನು ನಿಮ್ಮ ದೇವರಿಗೆ ಅರ್ಪಿಸಿ, ನಿಮ್ಮ ಕುಲದೇವರಿಗೆ ನಿಶ್ಚಿಂತೆಯಿಂದ ಇರಿ, ಅವರ ಪೂಜೆ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ನಿಮ್ಮ ಮೆಸೇಜಸ್ ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಹೀಗೆ ನಿಮ್ಮ ಕಾಮೆಂಟ್ ಮಾಡ್ತಾರೆ. ಮತ್ತು ನಿಮ್ಗೆ ಯಾವುದಾದ್ರೂ ರೀಡಿಂಗ್ ಬೇಕು ಅಂದರೂ ಕೂಡ ನೀವು ಮೆಸೇಜ್ ಕಮೆಂಟ್ ಮಾಡಿದ್ರೆ ನಾನು ಆ ರೀಡಿಂಗನ್ನು ತೊಗೊಂಡು ಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತಿನ ಮೆಸೇಜ್ ನಿಮಗೆಲ್ಲ ರೆಸೊನೇಟ್ ಆಗಿದೆ ಅಂತ ತಿಳ್ತಾ ಈ ವಿಡಿಯೋನ ಇಷ್ಟೊತ್ತು ನೋಡೋದಕ್ಕೆ thank you, thank you, thank you.